ಎಲ್ಲರಿಗೂ ವಿಶ್ವ ಕಾವ್ಯ ದಿನದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಈ ಕಾವ್ಯ ದಿನದ ಶುಭಾಶಯಗಳನ್ನು ಹೇಳ್ತಾ ನನ್ನ ಒಂದು ಕವಿತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಕವಿತೆ ಒಂದು. ಯಾವ ಕವಿತೆಯನ್ನು ಬರೆಯಲಾಗುವುದಿಲ್ಲ, ಯಾವ ಕವಿತೆಯನ್ನು ಬರೆಯಲಾಗುವುದಿಲ್ಲ, ನನ್ನ ಮತ್ತು ಅವಳ ನಡುವಿನ ಮೌನವನ್ನು ಬರೆಯಬಲ್ಲ ಭಾಷೆ ಇನ್ನು ಹುಟ್ಟುವುದಿಲ್ಲ. ಯಾವ ಕವಿತೆಯನ್ನು ಬರೆಯಲಾಗುವುದಿಲ್ಲ, ನನ್ನ ಅವಳ ನಡುವಿನ ಮೌನವನ್ನು ಬರೆಯಬಲ್ಲ ಭಾಷೆ ಇನ್ನು ಹುಟ್ಟುವುದಿಲ್ಲ. ರಾತ್ರಿಗಳು ಮಾತುಗಳಲ್ಲೇ ಸರಿದು ಹೋದವು, ರಾತ್ರಿಗಳು ಮಾತುಗಳಲ್ಲೇ ಸರಿದು ಹೋದವು. ಬೆರಳಾಡಿಸಿದ್ದು, ಮೈ ತಾಕಿದ್ದು, ಗಂಧ ಕೋಣೆ ತುಂಬ ಹರಡಿದ್ದು, ನಿನ್ನ ಬಿಸಿ ಉಸಿರಿಗೆ ಈ ರಾತ್ರಿ ತತ್ತರಿಸುತ್ತಿದೆ. ತಿರುಗುವ ಈ ಹಗಲು ರಾತ್ರಿಗಳನ್ನು, ತಿರುಗುವ ಈ ಹಗಲು ರಾತ್ರಿಗಳನ್ನು ಪಹರೆ ಕಾಯುವ ನಿನ್ನ ಕಣ್ಣುಗಳಿಂದ ಮರೆಮಾಚುವುದು ಏಳು ಶರದಿಗಳನ್ನು ಈಜಿದಂತೆ. ಅದೆಷ್ಟು ರಾತ್ರಿಗಳನ್ನು ತಂದು ಎದೆಗೆ ಸುರುವಿದೆ, ಅದೆಷ್ಟು ರಾತ್ರಿಗಳನ್ನು ತಂದು ಎದೆಗೆ ಸುರುವಿದೆ. ಅಲ್ಲೊಬ್ಬ ಚಂದಿರನನ್ನ, ಅಲ್ಲೊಬ್ಬ ಚಂದಿರನನ್ನ ಬರೆಯುವುದು ಮರೆತಿರಬೇಕು. ಕಿರುನಾಲಿಗೆ ಸುಳ್ಳಾಡುವುದಿಲ್ಲ, ಕಿರುನಾಲಿಗೆ ಸುಳ್ಳಾಡುವುದಿಲ್ಲ. ಬಿಕ್ಕಳಿಕೆಗಳನ್ನು ಎಲ್ಲಿಂದ ಕಡತಂದೆ ಹೇಳು, ಬಿಕ್ಕಳಿಕೆಗಳನ್ನು ಎಲ್ಲಿಂದ ಕಡತಂದೆ ಹೇಳು. ನಿನ್ನೂರಿನ ಸುತ್ತ ಜಾಲಿ ಅರಳಿದೆ ಗೆಳತಿ, ನಿನ್ನೂರಿನ ಸುತ್ತ ಜಾಲಿ ಅರಳಿದೆ. ಈ ಹಗಲು ಹೊರಟ ಶವಯಾತ್ರೆಗೆ, ಈ ಹಗಲು ಹೊರಟ ಶವಯಾತ್ರೆಗೆ ನಿನ್ನ ಮೊದಲ ರಾತ್ರಿಯ ಹೂಗಳನ್ನು ಕಾದಿಡು. ಈ ಊರಿಗೆ ಈಗೀಗ, ಈ ಊರಿಗೆ ಈಗೀಗ ಬೆಂಕಿ ಎಂದರೆ ಹಬ್ಬದೂಟವಾಗಿದೆ. ಈ ಊರಿಗೆ ಈಗೀಗ ಬೆಂಕಿ ಎಂದರೆ ಹಬ್ಬದೂಟವಾಗಿದೆ. ಎಷ್ಟು ದಿನ ಕೊಲ್ಲುವುದನ್ನು ಬರೆಯುತ್ತಿ, ಎಷ್ಟು ದಿನ ಕೊಲ್ಲುವುದನ್ನು ಬರೆಯುತ್ತಿ. ನಿನ್ನ ಅಳಿಸಲು, ನಿನ್ನ ಅಳಿಸಲು ಬೆನ್ನ ಹಿಂದೆ ಗುರಾಣಿಗಳ ಸಾಲು ಹಾಲು ಕುಡಿಯುತ್ತಿವೆ. ಗೆಳತಿ, ಇಲ್ಲಿ ಜಾತ್ರೆಗಷ್ಟೇ ಬೆಲೆ, ಗೆಳತಿ, ಇಲ್ಲಿ ಜಾತ್ರೆಗಷ್ಟೇ ಬೆಲೆ. ನಿನ್ನ ಏಕಾಂತ ಯಾರಿಗೂ ಬೇಡ, ನಿನ್ನ ಏಕಾಂತ ಯಾರಿಗೂ ಬೇಡ. ಧನ್ಯವಾದಗಳು.